ನಮ್ಮ ಆರನೇ ವೇತನದಲ್ಲಿ ಕೊಟ್ಟಿರುವಂತಹ ಆರ್ಥಿಕ ನಷ್ಟವನ್ನು ನಾವು ಈಗಾಗಲೇ ಬರ್ಸ್ಕೊಳ್ಳೋದಕ್ಕೆ ಅಥವಾ ಪಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಆದ್ದರಿಂದ ಈಗ ನಮ್ಮ ವೇದಿಕೆಗೆ ಬಂದಿರುವಂತ ನಮ್ಮ ಶ್ರೀಯುತ ಹೆಣ್ಮುಖಯ್ಯ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ, ಕೋಲಾರ ಜಿಲ್ಲೆಯ ನಿವೃತ್ತ ವೇದಿಕೆಯ ನಿವೃತ್ತರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ ಸರ್. ಅಚ್ಚುಕಟ್ಟಾಗಿ ನಮಗೆ ಇಲ್ಲಿ ಒದಗಿಸಿಕೊಟ್ಟಂತ ನಮ್ಮ ಜಿಲ್ಲಾ ಪ್ರಧಾನರಾದಂತಹ ಗೋಪಿ ಸರ್ ಬಂದರು, ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ನಿಟ್ಟಿನಲ್ಲಿ ನಮಗೆ ಈಗಾಗಲೇ ಮ್ಯಾಂಡಮಸ್ ಬಂದಿದೆ. ಅದರಿಂದ
ಮಲ್ಲಿಕಾರ್ಜುನ್,
ಓಕೆ, ಈಗ ನಮ್ಮ
ಬೆಂಗಳೂರು ಬೆಂಗಳೂರು ಬೆಂಗಳೂರು
ಈ ಒಂದು ನಿಟ್ಟಿನಲ್ಲಿ ನಾವು ಎಲ್ಲರೂ ಸಹ ಒಂದುಗೂಡ್ಕೊಂಡು ನಾವು ಸಂಚಾಲಕರಿಗೆ ಸಹಾಯ ಮಾಡಿದ್ರಿಂದ ಅಥವಾ ನಾವು ಸಹಕಾರ.
ಅಂತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಮನಸ್ಸನ್ನು ಹೊಂದ್ಬಿಟ್ಟು ನೀವು ಕೆಲಸ ಮಾಡಿ ಸರ್, ನಿಮ್ಮ ಜೊತೆ ನಾವು ಇದೀವಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡ್ತಾ, ನಮ್ಮೆಲ್ಲರೂ ಮಹಾಪ್ರಧಾನರೇ, ನೀವೆಲ್ಲರೂ ಮಹಾಪ್ರಧಾನರೇ, ನಾವು ಬರೀ ಪ್ರಧಾನರು ಸಂಚಾಲಕರು ಅಷ್ಟೇ, ನಾವು ಕೆಲಸ ಮಾಡೋರು. ಹಂಗಂತ ಹೇಳಿ ಇಲ್ಲಿ ಯಾರೂ ಮೇಲೂ ಕೀಳಿಲ್ಲ ಅನ್ನೋದನ್ನು ನಾನು ಇಲ್ಲಿ ಸ್ಪಷ್ಟನೆ ಪಡಿಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಅರವತ್ತರಿಂದ ಅರವತ್ನಾಲ್ಕು ವರ್ಷದ ಒಳಗಿನ ನಾವೆಲ್ಲರೂ ಇವತ್ತಿನ ಇವತ್ತಿನ ಲೆಕ್ಕಕ್ಕೆ ಎಲ್ಲರೂ ಸಮಾನ ಮನಸ್ಕರೇ, ಎಲ್ಲರೂ ಸರ್ಕಾರಿ ನೌಕರಿಯನ್ನು ಮಾಡಿಬಿಟ್ಟು ನಿವೃತ್ತರಾಗಿರ್ತಕ್ಕಂಥವ್ರು. ಎಲ್ಲರಿಗೂ ಅವರವರಿಗೆ ತಕ್ಕಂಥ ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ ಅದೆಲ್ಲ ಇರ್ತಕ್ಕಂಥದ್ದನ್ನು ನಾವು ನೀವು ಕಂಡುಕೊಂಡಿದ್ದೀವಿ. ನಾವು ಏನು ಈ ಹೋರಾಟವನ್ನು ಆರಂಭ ಮಾಡಿದ್ವಿ ದಾವಣಗೆರೆಯಲ್ಲಿ ಪ್ರಥಮವಾಗಿ ಅನ್ಯಾಯ ಇದೆ ಅಂತ ಗೊತ್ತಾದ ತಕ್ಷಣ ಕರೆದಂಥ ಸಂದರ್ಭದಲ್ಲಿ ಸುಮಾರು ಸಾವಿರದ ಇನ್ನೂರು ಜನ ಬಂದ್ಬಿಟ್ಟು ಕೈ ಜೋಡಿಸಿದ್ರು. ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದರು. ಅವರೆಲ್ಲ ಯಾಕೆ ಬಂದರು ಅಂತ ಹೇಳಿದ್ರೆ, ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಸೂತ್ರ ಕರೆಕ್ಟ್ ಆಗಿದೆ ಅಂತಕ್ಕಂಥದ್ದು ನನಗೂ ಗೊತ್ತಾಯ್ತು. ಮೊನ್ನೆ ಸನ್ಮಾನ್ಯ ಷಡಾಕ್ಷರಿ ಅವರು ಶಿವಮೊಗ್ಗದಲ್ಲಿ, ನಾವು ಅವರು ಜೊತೆಗೆ ಇರ್ತೀವಿ, ನಾನು ಶಿವಮೊಗ್ಗದಲ್ಲಿ ಇರ್ತೇನೆ. ಅವರು ಶಿವಮೊಗ್ಗದವ್ರು ಹೋಗಿ ಕೇಳಿದಾಗ ಹೇಳಿದ್ರಂತೆ, ಷಣ್ಮುಖೈನಿಂದ ಐದು ಜನ ಎಲ್ಲ ಆ ಸಮಸ್ಯೆ ಬಗೆಹರಿಸಕ್ಕಾಗತ್ತಾ, ನಾವೆಲ್ಲ ಬ ಆಗಿಲ್ಲ, ಅದು ಈಗೇನು ಕೊಟ್ಟಿದ್ದಾರೆ ಅದನ್ನೇ ತಗೋಬೇಕು ಅನ್ನೋ ಮಾತನ್ನು ಶಿವಮೊಗ್ಗ ಸ್ನೇಹಿತರ ಹತ್ರ ಹೇಳಿದ್ರಂತೆ. ಹೌದು, ಬಹುಶಃ ಹಂಗೆ ಇರ್ಬೋದೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಎಲ್ಲರೂ ಬಂದದ್ದನ್ನು ನೋಡಿದಾಗ ಗೊತ್ತಾಯ್ತು, ಇದು ಜ್ವಲಂತ ಸಮಸ್ಯೆ, ಸಂವಿಧಾನಕ್ಕಾಗಿ ತಪ್ಪಾಗಿರ್ತಕ್ಕಂಥ ಸಮಸ್ಯೆ, ನಾನು ಒಳ್ಳೆ ಸಮಸ್ಯೆಯನ್ನು ಹಿಡ್ಕೊಂಡಿದ್ದೇನೆ ಅಂತಕ್ಕಂಥ ಒಂದು ಎಚ್ಚರಿಕೆ ಯಾವಾಗ ಆತ ಅವತ್ತಿನ ದಿವಸನೇ ನಾನು ನಿರ್ಧಾರ ಮಾಡಿದೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ನಾವು ಇದನ್ನು ಪಡೆಯಲೇಬೇಕು ಅಂತ. ಯಾಕಂದ್ರೆ ಮೂವತ್ತರಿಂದ ನಲವತ್ತು ವರ್ಷ ನಮ್ಮ ಮನೆ ಕೆಲಸವನ್ನು ಬಿಟ್ಟು ನಾವು ಕೆಲಸ ಮಾಡಿದ್ದೇವೆ. ನಾನು ನನ್ನ ಗಂಡ ನಾನು ನನ್ನ ಹೆಂಡತಿ ಇಬ್ಬರು ಸರ್ಕಾರಿ ನೌಕರರೇ. ನಾನು ಹೈಸ್ಕೂಲ್ ಮುಖ್ಯೋಪಾಧ್ಯಾಯನಾಗಿದ್ದೆ, ನಮ್ಮ ಮನೆಯವರು ಹೈಸ್ಕೂಲ್ ಶಿಕ್ಷಕಿ ಆಗಿಬಿಟ್ಟು ಪ್ರಮೋಷನ್ ಆಗಿ ಲೆಕ್ಚರ್ ಆಗಿ ಕೆಲಸ ಇನ್ನೂ ಕೆಲಸದಲ್ಲಿ ಇದ್ದಾರೆ.
ನನ್ನ ಎರಡು ಮಕ್ಕಳು ಏನಪ್ಪ ಇವ್ರದ್ದು ಹೇಳ್ಕೊಂತಾರಂತ ದಯವಿಟ್ಟು ಹೇಳ್ಬೇಡ್ರಿ, ನಾನು ಹೇಳ್ಕೊಬೇಕಂತಲ್ಲ, ಎಲ್ಲರ ಜೀವನದಲ್ಲೂ ಅದು ಆಗಿರ್ತದೆ. ನನ್ನ ಇಬ್ಬರು ಮಕ್ಕಳು ಎಷ್ಟೋ ಸರ್ತಿ ನಾವಿಬ್ರು ವ್ಯಾಲ್ಯೂಯೇಷನ್ಗೆ ಹೋದ ಟೈಮ್ನಲ್ಲಿ ಕೇವಲ ಅವಲಕ್ಕಿಗೆ ಮೊಸರನ್ನ ಕಲ್ ಕಲಿಸ್ಕೊಂಡು ತಿಂದು ಜೀವನ ಮಾಡಿದ್ದಾರೆ. ಒಳ್ಳೆ ಶುಭ ಸಮಾರಂಭಕ್ಕೆ ನಾವು ಹೋಗೋಕ್ಕಾಗಿಲ್ಲ. ಇಲ್ಲ ನಾನು ರಜೆ ಹಾಕಿ ಹೋಗ್ಬೇಕು, ಇಲ್ಲ ನಮ್ಮ ಮನೆಯವ್ರ ರಜೆ ಹಾಕಿ ಹೋಗ್ಬೇಕು, ಯಾರೋ ಒಬ್ರು ಹೋಗ್ಬೇಕು, ಒಬ್ರು ಆಬ್ಸೆಂಟ್ ಆಗ್ಬೇಕು. ಇಷ್ಟು ಕಷ್ಟಪಟ್ಟಂತ ಸಂದರ್ಭದಲ್ಲಿ ನನಗೆ ಹದಿನೇಳು ಲಕ್ಷ ಬರ್ಬೇಕು, ಒಂದು ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ, ಹದಿನೇಳು ಲಕ್ಷ ದುಡ್ಡು ಬರ್ಬೇಕು ನನಗೆ. ಸುಮ್ಮನೆ ಬಿಡ್ಲಿಕ್ಕೆ ಯಾರು ನೀವು ಒಪ್ಕೊಂತಾರೆ? ರಾಜಕಾರಣಿಗಳು ಎಷ್ಟು ಬೇಕಾದ್ರೂ ಅಷ್ಟು ಅಡ್ಡಾಡ್ಬೋದಾ, ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದಾ? ನಮಗೆ ಆಗೋದಿಲ್ವಾ? ನಾವು ಕೆಲಸ ಮಾಡಿದ್ರಿಂದ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮೂರು ಸಮನಾಗಿದ್ರೆ ಮಾತ್ರ ಏನಾದರೂ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ನಾವು ಮೊಟ್ಟ ಮೊದಲಾಗಿ ಭೇಟಿ ಮಾಡಿದ್ದು ಯಾರನ್ನಂದ್ರೆ ಸಂತೋಷ್ ಹೆಗ್ಡೆ ಅವ್ರನ್ನ. ಸಂತೋಷ್ ಹೆಗ್ಡೆ ಅವರು ಅವತ್ತೇ ಹೇಳಿದ್ರು, ನಿಮ್ಮ ಜೊತೆ ನಾನು ಸದಾ ಇರ್ತೇನೆ ಅಂತ. ಅವ್ರು ಇವತ್ತಿಗೂ ಅದೇ ರೀತಿಯಲ್ಲಿ ಇದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಅವ್ರ ಮಾತಿನಲ್ಲಿ ಬ ಚೇಂಜ್ ಆಗಿಲ್ಲ. ಇದೆಲ್ಲವನ್ನ ಕಂಡಾಗ ಖಂಡಿತವಾಗಿ ನಮ್ಮ ಕಾರ್ಯ ಏನಾಗಿದೆ ಯಶಸ್ವಿ ಆಗೇ ಆಗುತ್ತೆ. ನೀವು ಯಾರು ದೃಢಿಗೆಡತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಸುಮಾರು ಏಳೆಂಟು ತಿಂಗಳ ಕಾಲ ಕಾಲ ಸರ್ಕಾರದ ವಿರುದ್ಧ, ಸರ್ಕಾರದ ಜೊತೆಗೆ ನಾವು ಕೈ ಜೋಡಿಸಿದ್ವಿ. ಷಡಾಕ್ಷರಿ ಭೈರಪ್ಪನವ್ರನ್ನ ಕರೆಸ್ಬಿಟ್ಟು ನಾವು ಸಭೆಯನ್ನು ಮಾಡಿದ್ವಿ. ಯಾವ ಮಂತ್ರಿನೂ ಕರೀಲಿಲ್ಲ, ಯಾವ ಎಮ್ ಎಲ್ ಎನೂ ಕರೀಲಿಲ್ಲ. ಅಷ್ಟೆಲ್ಲ ವೇದಿಕೆ ಹಾಕಿದ್ರೆ ಅವರಿಬ್ಬರನ್ನ ನಾವು ಕರೆದದ್ದು. ಆದ್ರೂ ಸಹ ನಮ್ಗೆ ಕೆಲಸ ಆಗ್ಲಿಲ್ಲ ಅಂದಾಗ ನಾವು ಅನಿವಾರ್ಯವಾಗಿ ನ್ಯಾಯಾಂಗಕ್ಕೆ ಮೊರೆ ಹೋಗ್ಲೇಬೇಕಾಯ್ತು. ಕೋರ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯಾದ್ಯಂತ ಎಲ್ಲ ದುಡ್ಡನ್ನ ಎತ್ತಿದ್ರು, ಎರಡೆರಡು ಸಾವಿರ ಕೊಡ್ರಿ ಕೋರ್ಟಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ತಪ್ಪಾಗ್ತಾ ಇರೋದು ಯಾರು ಅಂದ್ರೆ ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ, ನಮ್ಮವರೇ ತಪ್ಪು ಮಾಡ್ತಾ ಇದ್ದಾರೆ. ಕೊಡ್ತಕ್ಕಂಥವ್ರಿಗೆ ಮನಸ್ಸಿದೆ. ಮಾನ್ಯ ಮುಖ್ಯಮಂತ್ರಿಗಳು ಯಾವತ್ತೂ ಸಹ ನಿವೃತ್ತರಿಗೆ ಅನ್ಯಾಯ ಮಾಡಲ್ಲ ಅನ್ನೋ ಮಾತನ್ನು ಇವತ್ತಿಗೆ ಹೇಳ್ತಾ ಇದ್ದಾರೆ. ಹೇಳ್ತಾರೆ, ಇಲ್ಲ ಅವನು ನೌಕರದಾರರಿಗೆ ಒಳ್ಳೆಯನಲ್ಲ, ನೌಕರದಾರರಿಗೆ ಕೊಡೋದಲ್ಲ ಅಂತಕ್ಕಂಥ ಮಾತನ್ನು ನಾವು ಒಂದ್ ಕಡೆಯಿಂದ ಕೇಳ್ತಾ ಇದ್ದೀವಿ. ಆದ್ರೆ ನಾವು ಹೋದಂಥ ಸಂದರ್ಭದಲ್ಲಿ ಯಾರೇ ಈ ನಿವೃತ್ತರಿಗೆ ಅನ್ಯಾಯ ಆಗಿದೆ ಅಂತ ಕೇಳಿದಾಗ ಸ್ವಲ್ಪ ಮುಖವನ್ನು ಸಣ್ಣದಾಗಿ ಮಾಡ್ಕೊಂಡು, ಇಲ್ಲಪ್ಪ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು ಅಂತಕ್ಕಂಥ ಪಾಪ ಪ್ರಜ್ಞೆ ಈಗಲೂ ಅವ್ರ ಮನಸ್ಸಿನಲ್ಲಿದೆ. ಅವ್ರು ಕೊಡಕ್ ರೆಡಿ ಇದ್ರು ನಮ್ಮಲ್ಲಿರ್ತಕ್ಕಂಥವ್ರೆ ಕೆಲವ್ರು ಏನ್ ಮಾಡ್ಬಿಟ್ರು ಅಂದ್ರೆ, ಈ ವಾಟ್ಸಪ್ನಲ್ಲಿ ಏನ್ ಬೇಕಾದಂತ ಬರೆದ್ರು, ಅವ್ನು ಕಳ್ಳ, ಅವ್ನು ಸುಳ್ಳ, ಅವ್ನು ಹಂಗೆ ಹಿಂಗೆ, ಅವ್ನ ಮಾತು ಕೇಳ್ಬೇಡ್ರಿ, ದುಡ್ಡು ಹೊಡೆದ ಅದು ಇದು ಅಂತ ಅಂತ ಹೇಳ್ಕಂತ ತಮ್ಮನ್ನೆಲ್ಲ ಸ್ವಲ್ಪ ಗಲಿಬಿಲಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಏನೇ ಆಗಲಿ ನಾವು ಸತ್ಯದ ಪರವಾಗಿದ್ದೀವಿ. ನೀವೆಲ್ಲ ಇವತ್ತು ನಾನು ಇವ್ರು ಹೇಳ್ದಂಗೆ ನಿಜ ಅದೇ. ನನಗೆ ಸೋಮ ಭಾನುವಾರ ದಿವಸ ಫೋನ್ ಮಾಡಿದ್ರು, ಸರ್ ಮಂಗಳವಾರ ದಿವಸ ಹಿಂಗೆ ಬರ್ ಕರಿತಾ ಇದೀವಿ, ದಯವಿಟ್ಟು ಬರಬೇಕು ಅಂತ. ಆದ್ರೆ ನಾವು ಮಂಗಳವಾರ ಇವತ್ತು ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಮಾತಾಡೋಕ್ಕೆ ಮೊದಲೇ ನಾವು ಟೈಮ್ ತಗೊಂಡಿದ್ವಿ. ಆಕಸ್ಮಿಕವಾಗಿ ನಮ್ಮ ದಾವಣಗೆರೆ ಜಿಲ್ಲೆಯ ಶಾಮನೂರು ಶಿವ ಶಿವಶಂಕರಪ್ಪನವರು ನಿಧನರಾದ ಪ್ರಯುಕ್ತ ಅವ್ರು ದೆಹಲಿಯಿಂದ ನೇರವಾಗಿ ದಾವಣಗೆರೆಗೆ ಬಂದ್ಬಿಟ್ರು. ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವರು ನಿನ್ನೆ ಇಡೀ ದಿನ ಪೂರ್ತಿ ಅಲ್ಲಿದ್ದರು. ಹಂಗಾಗಿ ಈ ಕಾರ್ಯಕ್ರಮ ಬಂದಾಗಿದ್ರಿಂದ ನಾನು ಇವತ್ತು ಅನಿವಾರ್ಯವಾಗಿ ನಾನು ಫೋನು ಸಹ ಮಾಡಲಿಲ್ಲ, ಹೋಗ್ಬಿಡೋಣ ಏನಾರಾಗಲಿ. ಈಗ ಏನಾಗುತ್ತೆ ಅಂದರೆ ಫೋನ್ ಮಾಡಿದ ತಕ್ಷಣ ಮತ್ತೆ ನಮಗೆ ವಿಶೇಷವಾಗಿ ಏನೇನೋ ಕಾರ್ಯಕ್ರಮ ಇಟ್ಕೊಂಡ್ಬಿಡ್ತಾರೆ, ಒಂದು ಶಾಲು ಹೊಚ್ತಾರೆ, ಒಂದು ಹಾರ ಹಾಕ್ತಾರೆ. ನನಗೆ ಶಾಲು ಹಾರಕ್ಕಿಂತ ಮುಖ್ಯವಾಗಿ ನಿಮ್ಮ ಒಳ್ಳೆ ಮನಸ್ಸಿದೆ ಅದ್ರದ್ದು ಸಾಕು. ಇವತ್ತು ನಿಮ್ಮೆಲ್ಲರ ಮನಸ್ಸು ಖಂಡಿತವಾಗಿ ನಮ್ಮ ಕೆಲಸ ಆಗೇ ಆಗುತ್ತೆ ಸರ್. ನೀವು ಇದನ್ನು ಬರೆದಿಟ್ಕೊಳ್ರಿ, ಈ ಕೆಲಸ ನಮ್ದೇನು ಕೋರ್ಟಿಗೆ ಹೋಗಿದ್ವಲ್ಲ, ಕೋರ್ಟಿಗೆ ಹೋದ್ರೆ ಕೆಲಸ ಆಗೇ ಆಗುತ್ತೆ. ಭಾಳಷ್ಟು ಜನ ಕೇಳ್ತಾರೆ ಮ್ಯಾಂಡಮಸ್ ಆಗೈತೆ ಅಂತಾರೆ, ನಮಗೆ ಮ್ಯಾಂಡಮಸ್ ಕಾಪಿ ಕೊಟ್ಟಿಲ್ಲ. ಅದಕ್ಕೆ ಮ್ಯಾಂಡಮಸ್ ಕಾಪಿ ಹಿಡ್ಕೊಂಡು ಬಂದಿದ್ರೆ ಮ್ಯಾಂಡಮಸ್ ಕಾಪಿಯನ್ನು ನಾವು ತೀರ್ಮಾನ ಆಗೋವರೆಗೆ ಯಾರಿಗೂ ಕೊಡೋದಿಲ್ಲ ಅಂತ. ಯಾಕಂದ್ರೆ ನಾವು ಕೋರ್ಟಿಗೆ ಹಾಕಿದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ನಟರಾಜ್ ಅಂತಕ್ಕಂಥವ್ರೊಬ್ರು ಈಗಾಗಲೇ ನೂರ ಮೂವತ್ತೈದು ಜನದ್ದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇವತ್ತಿಗೆ ಆ ಅರ್ಜಿ ಕೋರ್ಟ್ನಲ್ಲಿ ಒಪ್ಪಿಗೆ ಆಗಿಲ್ಲ, ಅದು ಅದಕ್ಕೆ ನಂಬರ್ ಸಿಕ್ಕಿಲ್ಲ, ವಾದಕ್ಕೂ ಬಿಟ್ಟಿಲ್ಲ. ಅದು ಯಾಕೆ ಬಿಟ್ಟಿಲ್ಲ ಅಂದ್ರೆ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಈಗ ನಾವೇನೇ ಕೇಳ್ಬೇಕಾದ್ರೂ ನನ್ನ ಮನೆ ಜಮೀನು ನನ್ನ ಹತ್ರ ಪತ್ರ ಇದ್ರೆ ನನಗೆ ಹೇಳ್ತಾರೆ, ಹೇಳೋದು ಪತ್ರ ಇಲ್ಲ ಏನಿಲ್ಲ ಸರ್ ನಂದದು ಕೊಡಿಸ್ರಿ ಅಂದ್ರೆ ಯಾರು ಕೊಡಿಸ್ಲಿಕ್ಕೆ ಆಗಲ್ಲ. ನಾವು ಹೋರಾಟ ಮಾಡಿದೀವಿ, ಧರಣಿ ಮಾಡಿದೀವಿ, ಸರ್ಕಾರದಲ್ಲಿ ನಮ್ಮ ಹೆಸರಿನಲ್ಲಿ ಫೈಲ್ ಮೂವ್ ಆಗ್ತಾ ಇದೆ. ಅದನ್ನ ಬಿಟ್ಬಿಟ್ಟು ಅವರು ಅವರೇ ಸ್ವತಃ ಮಾಡಿ ಹೋದಾಗ ಕೋರ್ಟಲ್ಲಿ ಅದು ಸಬ್ಮಿಟ್ ಆಗಿಲ್ಲ. ಹಂಗಾಗಿ ಈಗಾಗಲೇ ನಾವು ಉಚ್ಚ ನ್ಯಾಯಾಲಯದಲ್ಲಿ ಮ್ಯಾಂಡಮಸ್ ಅನ್ನು ತಗೊಂಡಿದ್ದೀವಿ. ಮ್ಯಾಂಡಮಸ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಅರ್ಜಿದಾರರಿದಾರ ಅರ್ಜಿದಾರರನ್ನು ಪರಿಗಣಿಸ್ಬಿಟ್ಟು ಕೇವಲ ಎಂಟು ವಾರಗಳಲ್ಲಿ ನೀವು ಇದನ್ನು ಇತ್ಯರ್ಥ ಮಾಡಿ ಕೋರ್ಟಿಗೆ ನಿಮ್ಮ ಏನು ತೀರ್ಮಾನ ತಗೊಂಡಿದ್ರೆ ಅದನ್ನು ತಿಳಿಸ್ಬೇಕು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಬರೆದಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಯಾರನ್ನು ಬಿಡಬಾರ್ದು, ಎಲ್ಲರೂ ಆ ಅವಧಿಯಲ್ಲಿ ಅದರ ಪರವಾಗಿನೇ ಹೋರಾಡಬೇಕು ಅಂತೇಳಿ ಇಲ್ಲಿವರೆಗೆ ನಾವು ಹೋರಾಟ ಮಾಡ್ಕೊಂತ ಬಂದಿದ್ದು ತಮಗೆಲ್ಲ ಗೊತ್ತಿದೆ. ಅದಕ್ಕೆ ನಾವು ಮೊನ್ನೆ ತೀರ್ಮಾನ ಮಾಡಿದೀವಿ, ಅವ್ರ ಜೊತೆಗೆ ಹೋದ್ರೆ ನಮ್ದು ಎಂಟು ವಾರ ಮುಖ್ಯ ಹೋತು ಅಂತಂದು ಹೇಳಿದ್ರೆ ನಾಳೆ ನಾವು ತಪ್ಪಿತಸ್ಥರಾಗ್ತೀವಿ. ಸರ್ಕಾರಕ್ಕೆ ನಾವು ಈ ಆ ಟೈಮ್ನಲ್ಲಿ ಇನ್ ಟೈಮ್ನಲ್ಲಿ ಮನವಿ ಕೊಡ್ಲಿಲ್ಲ ಅಂದ್ರೆ ಸರ್ಕಾರ ಉತ್ತರ ಕೊಡ್ತದೆ, ನಮಗೆ ಅವ್ರೇನು ಮನವಿ ಕೊಟ್ಟಿಲ್ಲ, ಹಂಗಾಗಿ ನಾವು ಅದನ್ನ ಈ ಇನ್ನು ಮುಂದೆ ಪರಿಗಣಿಸಕ್ಕಾಗಲ್ಲ ಅಂತ ಕೊಟ್ಬಿಟ್ರೆ ಮುಗಿದು ಹೋಗ್ತತಿ. ಅದಕ್ಕೋಸ್ಕರ ನಾವು ಈಗ ತೀರ್ಮಾನ ಮಾಡಿದ್ವಿ, ಏನು ಕೋರ್ಟಿಗೆ ಅಂತ ಹೋಗಿದ್ದೀವಿ. ಒಟ್ಟು ಒಂದು ಮೂರು ಸಾವಿರ ಜನ ಇದ್ದಾರೆ, ಎರಡ್ ಸಾವಿರದ ಆರುನೂರ ಐವತ್ತು ಲೀಸ್ಟ್ ಆಗಿತ್ತು. ಇನ್ನೂ ಚೆಕ್ ಮಾಡ್ತಾ ಇದೀವಿ, ಯಾರು ನಮ್ದಿಲ್ಲ ಸರ್ ನಮ್ದಿಲ್ಲ ಸರ್ ಅಂತಂದ್ರೆ ಅದನ್ನೆಲ್ಲ ಕುಂತ್ಕೊಂಡ್ಬಿಟ್ಟು ಚೆಕ್ ಮಾಡ್ತಾ ಇದೀವಿ. ಒಂದು ಮೂರು ಸಾವಿರ ಜನ ನಾವಿದ್ವಿ, ಮೂರು ಸಾವಿರ ಜನಕ್ಕೆ ಖಂಡಿತವಾಗಿ ಆಗುತ್ತೆ, ಇದ್ರ ಬಗ್ಗೆ ಡೌಟೇ ಇಲ್ಲ. ನಾವು ಮಾಡ್ಸೇ ಮಾಡ್ತೀವಿ, ಬಿಡಲ್ಲ. ಯಾಕಂದ್ರೆ ಈ ವಾದಕ್ಕೆ ನಾವು ಕರೆಸಿದ್ದು ಬೆಂಗಳೂರು ಲಾಯರ್ನಲ್ಲ. ಹೇಳ್ತಾ ಇದ್ರು ನಮ್ಮವರೇ ಕೆಲವ್ರು ಹೇಳ್ತಾ ಇದ್ರು, ಏ ಅವ್ನು ಯಾರೋ ಲಾಯರೇ ಗೊತ್ತಿಲ್ಲ, ಕಟ್ಟಿ ಮೇಲೆ ಕುಂತ್ಕೊಂತಾನೆ ಅಂತನಿಗೆ ಇಷ್ಟು ದುಡ್ಡು ಕೊಡ್ಬೇಕಾ, ಐದು ಕೋಟಿ ಕೊಡ್ಬೇಕಾ, ಹತ್ತು ಕೋಟಿ ಕೊಡ್ಬೇಕಾ ಅಂತಂದೇಳಿ. ನಾನು ಅದು ಯಾವುದನ್ನು ತಲೆಗೆ ಹಾಕೊಂಡಿಲ್ಲ. ಸುಪ್ರೀಂ ಕೋರ್ಟಿಂದ ಮೂರು ಸರ್ತಿ ಚರ್ಚೆ ಆದ್ರೂ ಸುಪ್ರೀಂ ಕೋರ್ಟಿಂದ ಲಾಯರ್ನ ಕರೆಸಿದ್ವಿ. ಒಂದು ಹಿಯರಿಂಗಿಗೆ ಮೂರು ಲಕ್ಷ ರೂಪಾಯಿ ದುಡ್ಡನ್ನು ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಅಷ್ಟೆಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಇವತ್ತು ಯ- ಮ- ಸಂತೋಷ್ ಹೆಗ್ಡೆ ಅವರು ಹೇಳಿದ್ರು, ಐದು ವರ್ಷ ಬೇಕು ನಿಮಗೆ ಮ್ಯಾಂಡಮಸ್ ಸಿಗಕ್ಕೆ ಅಂತ. ಯಾಕಂದ್ರೆ ಇವತ್ತು ಕೇಸುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಆ ನಿಟ್ಟಿನಲ್ಲಿ ಕಡಿಮೆ ಅಂದ್ರೆ ಐದು ವರ್ಷ ಬೇಕಾಗತ್ತಪ್ಪ, ಈಗೆಲ್ಲ ಬಹಳ ಕಷ್ಟ, ಅಷ್ಟು ಬೇಗ ಆಗಲ್ಲ ಅಂತಂದು ನಮ್ಮ ಲಾಯರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ ಪ್ರಕಾರ ಅವ್ರು ಏನೋ ಮಾಡಿಬಿಟ್ಟು ಬಹಳಷ್ಟು ಕಷ್ಟಪಟ್ಟು ನಮಗೋಸ್ಕರ ಮ್ಯಾಂಡಮಸ್ ಅನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರದ ಹಂತದಲ್ಲಿ ಸಹ ಇವ್ರಿಗೆ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮಾನ್ಯ ರೇಜು ಸರ್ ಆಗಿರ್ಬೋದು, ಮಾನ್ಯ ಆ, ಫರ್ವೇಜ್ ಅವರಾಗಿರ್ಬೋದು, ಜಾಫರ್ ಅವರಾಗಿರ್ಬೋದು, ಅವ್ರ ಹತ್ರ ನಾವು ಇದನ್ನೆಲ್ಲ ಇಟ್ಕೊಂಡು ಚರ್ಚೆ ಮಾಡಿದೀವಿ ಈಗಾಗಲೇ. ಆ ಚರ್ಚೆಯ ಪ್ರಕಾರವಾಗಿ ಅವ್ರು ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ ನಾವು ಒಂದು ಫಾರ್ಮೆಟ್ ಅನ್ನು ನಿಮಗೆ ಬಿಟ್ಟಿದ್ದೀವಿ. ಅದರಲ್ಲಿ ಏನಿದೆ ಅಂದ್ರೆ ನಿಮ್ಗೆ ಇನ್ನು ಎಷ್ಟು ಡಿ ಸಿ ಆರ್ ಜಿ ಬರಬೇಕು. ಕೆಲವರು ಹೇಳ್ತಾರೆ, ಏನು sir P P O number ಹೊಡೆದ್ಬಿಟ್ರೆ ಬಂದ್ಬಿಡ್ತೈತಿ ಅಂತಂದು. ಅದು ಬೇಡ, ಯಾಕಂದ್ರೆ ನಿಮ್ಗೆ ಎಷ್ಟು ಬರ್ತೈತೆ ಅಂತ ಕೊಟ್ಟರೆ ನಾವು ಕರೆಕ್ಟಾಗೇ ಕೇಳ್ಬಿಡೋಣ. ಈಗ ಈ ಎಲ್ಲ ನಿಮ್ದು ಎಷ್ಟೈತೆ ಅಂತ ನನಗೆ ಗೊತ್ತಿರಲ್ಲ, ಎಲ್ಲರಿಗೂ ಮುನ್ನೂರು ಅಂತ ಹಾಕಕ್ಕೆ ಬರಲ್ಲ. ಇವತ್ತು ಶಿಕ್ಷಕರಿಗೆ ಎಷ್ಟು ಬಂದ್ರೆ ಭಾಳ ಅಂದ್ರೆ ಐವತ್ತು ಎಲ್ ಉಳಿಸ್ಕೊಂಡ್ರೆ ಅವ್ರು ಭಾಳ ದೊಡ್ಡದದು. ಎಷ್ಟೋ ಜನ ಶಿಕ್ಷಕರ ಪರಿಸ್ಥಿತಿ ಹೆಂಗಿರ್ತೈತೆ ಅಂತ ಹೇಳಿದ್ರೆ, ಇ ಎಲ್ ಮುಗಿದು ಎಲ್ ಡಬ್ಲ್ಯೂ ಪಿ ಮಾಡ್ಕೊಂಡು ರಿಟೈರ್ಡ್ ಆಗಿರೋದಾರ ನಮ್ಮಲ್ಲಿ. ಇಲ್ಲ ರಜೆಗಳು ಎಲ್ಲ ಮುಗಿದ್ಮೇಲೆ ಎಲ್ ಡಬ್ಲ್ಯೂ ಪಿನೇ ಆಗಿರೋರು ಇದ್ದಾರೆ. ಯಾಕಂದ್ರೆ ನಮ್ಮ ಪರಿಸ್ಥಿತಿನೇ ಹಂಗೈತೆ. ಬಸ್ ಲೇಟ್ ಆದ್ರೆ ಅರ್ಧ ಸಿ ಎಲ್ ಹಾಕಿರ್ತೀವಿ. ಇಂಥವೆಲ್ಲ ಕಷ್ಟದಲ್ಲಿ ನಾವು ಕ- ಜೀವನವನ್ನು ಮಾಡಿದ್ವಿ. ಹಂಗಂತೇಳಿ ಬೇರೆ ನೌಕರದಾರ ಮಾಡಿಲ್ಲ ಅಂತ ಹೇಳಿಲ್ಲ. ನಾವು ಐದು ಗಂಟೆ ಮನೆಗೆ ಹೋಗಿ ಅವ್ರು ಹನ್ನೆರಡು ಗಂಟೆ ಮನೆಗೆ ಹೋಗಿರ್ತಾರೆ. ಹಂಗಾಗಿ ಅದ್ರಲ್ಲಿ ಯಾವುದೇ ತಾರತಮ್ಯ ಇಲ್ಲ, ನಾವೆಲ್ಲ ಒಂದಾಗಿದ್ದೀವಿ. ಖಂಡಿತ ಈ ಒಂದು ಜೀವನದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಅದಕ್ಕೋಸ್ಕರ ನಾನು ಇವತ್ತು ಅಲ್ಲಿ ಹೋಗೋದು ಬಿಟ್ಬಿಟ್ಟು ಇಲ್ಲಿ ಮತ್ತೆ ಬಂದಿದ್ದೀನಿ. ಮತ್ತೆ ನಾ
Filed these writ petitions seeking for a mandamus directing the respondents to consider the representations dated six three two thousand twenty-five vide Annexure C in W P number one nine eight five six bar two thousand twenty-five and in W P number one eight two five two bar two thousand twenty-five and the representations dated six three two thousand twenty-five, twenty-one six two thousand twenty-five and twenty-five six two thousand five vide Annexures B to B twenty-two in W P number two two one four four bar two thousand twenty-five, wherein the petitioners requested the respondents to grant them the benefits of the seventh State Pay Commission's recommendation in paying pension, D C R G, C V P and T B L. The respondents have not considered the presentations nor passed any orders, hence these writ petitions. Learned additional government advocates submits that if reasonable time is granted, the respondents would consider the representations vide Annexure C, Annexure B to B twenty-two and pass the appropriate orders in accordance with the law.
ನಿಮ್ಮ ಎಲ್ಲ ನಾವು ಮಾಹಿತಿ ತಗೊಂಡ್ವಿ. ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಈಗಾಗಲೇ ನಮಗೆ ಮಾಹಿತಿ ಬಂದಿದೆ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ ಅಂತ ಹೇಳಿದ್ರು. ರಾತ್ರಿ ನಾವು ಎಂಟು ಗಂಟೆಗೆ ಪರ್ಮಿಷನ್ ಕೊಟ್ಟ ಮೇಲೆ ಶಾಲೆ ನಮ್ಮ
ನಿವೃತ್ತಿಯಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ತುಂಬ ಅನ್ಯಾಯ ಆಗಿದೆ ಅಂತ ತುಂಬ ಅನ್ಯಾಯ ಆಗಿದೆ ಅಂತ ಇವರು ಹೋರಾಟ ಮಾಡ್ತಾರೆ. ಈ ಹೋರಾಟಕ್ಕೆ ನಮ್ಮೆಲ್ಲ ಶಿಕ್ಷಕರ ಬೆಂಬಲ ಇದೆ. ಇದು ಕಾರ್ಯಗತ ಆಗಲೇಬೇಕು ಅಂತಕ್ಕಂಥ ಪಣ ತೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಮಾಡಿಕೊಡಬೇಕು ಅಂತ ಅವರನ್ನು ನಾವು ಕಳಕಳಿಯಿಂದ ಬೇಡ್ತಾ ಇದ್ದೀವಿ. ಎಲ್ಲ ಶಿಕ್ಷಕರು ಇದನ್ನು, ಶಿಕ್ಷಕರಾಗಲಿ ನಮ್ಮ ಸರ್ಕಾರಿ ನೌಕರರು ಇದರ ಬಗ್ಗೆ ಬೆಂಬಲ ಸೂಚಿಸಿ ಇದು ಹಾಕೋ ಮಾಡಿಕೊಳ್ಳೇಬೇಕು ಅಂತಕ್ಕಂಥ ಒಂದು ಆಶಯ ಇಟ್ಕೊಂಡಿದ್ದೀವಿ.
ಇವತ್ತು ಕೋಲಾರ ಜಿಲ್ಲಾ ನಿವೃತ್ತ ನೌಕರರ ಸಭೆಗೆ ಅಕಸ್ಮಾತಾಗಿ ನಾನು ಬಂದು ಭಾಗವಹಿಸಿದೆ. ಸಂದರ್ಭದಲ್ಲಿ ಇಲ್ಲಿನ ಒಬ್ಬ ವ್ಯಕ್ತಿ ರವಿಶಂಕರ್ ಅವರು ನಮ್ಮ ಜೊತೆಗೆ ಭೇಟಿ ಆದರು. ಭೇಟಿ ಆಗಿಬಿಟ್ಟು, ಈ ಸರ್ಕಾರ ನಿಮಗೆ ತುಂಬ ಅನ್ಯಾಯ ಮಾಡಿದೆ ಅಂತ ಕಾಣುತ್ತೆ ಸರ್, ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ದೇವರು ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಹೋರಾಟಕ್ಕೆ ಜಯ ಆಗಲಿ ಅಂತ ಹೇಳಿದ್ದಾರೆ. ನಾವು ಸಹ ನಮ್ಮ ಜೊತೆಗೆ ಕೈ ಜೋಡಿಸತಕ್ಕಂಥ ಕೋಲಾರದ ಶ್ರೀ ರವಿಶಂಕರ್ ಅವರಿಗೆ ನಮ್ಮ ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.